ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮಸ್ಕಾರ ಸ್ನೇಹಿತರೆ, Amrutha Vaani ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ರಾಘವೇಂದ್ರ ಸ್ವಾಮಿ ಪೂಜೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದಾದ್ರೂ ನಿಮಗೆ ಹಣ ಬರೋದಿದ್ದು ಬಂದಿಲ್ಲ ಅಂದರೆ ಈ ಪೂಜೆನ ಮಾಡೋದ್ರಿಂದ ನಿಮ್ಮ ಸಮಸ್ಯೆಯಿಂದ ಪಾರಾಗ್ತೀರ. ಹಾಗೆಯೇ ನಿಮಗೆ ಸಾಲದ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಂತಹ ಕಠಿಣ ಸಮಸ್ಯೆ ಆದರೂ ಕೂಡ ನೀವು ರಾಯರ ಈ ಪೂಜೆ ಮಾಡೋದ್ರಿಂದ ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಿಂದ ಖಂಡಿತ ನೀವು ಫಲ ಪಡ್ಕೊಂಡೇ ಪಡ್ಕೊತೀರ. ಎಂತಹ ಕಠಿಣ ಸಮಸ್ಯೆ ಇದ್ರೂ ಸ್ವಯಂ ನಿಮ್ಮ ರಾಘವೇಂದ್ರ ಸ್ವಾಮಿನೇ ನಿಮಗೆ ಖಂಡಿತ ಸಮಸ್ಯೆಯಿಂದ ದೂರ ಬರಲಿಕ್ಕೆ ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನೀವು ಮೊದಲಿಗೆ ರಾಯರನ್ನು ನಂಬಬೇಕು, ನೀವು ರಾಯರನ್ನ ಪೂಜೆ ಮಾಡಬೇಕು. ಲಕ್ಷಾಂತರ ಮಂದಿ ರಾಯರನ್ನು ನೆನೆದು ಪೂಜೆ ಮಾಡಿ ಸ್ನೇಹಿತರೆ, ತಮಾಷೆ ಅಂದ್ಕೊಂಡ್ಬೇಡಿ, ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದರೆ ಯಾವತ್ತೂ ಕೈ ಬಿಡೋದಿಲ್ಲ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಫಸ್ಟು ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ನಿಮ್ಮ ಹತ್ರ ರಾಘವೇಂದ್ರ ಸ್ವಾಮಿ ಫೋಟೋ ಇದ್ದರೆ ಅಥವಾ ರಾಘವೇಂದ್ರ ಸ್ವಾಮಿ ಮೂರ್ತಿ ಇದ್ದರೆ ನೀವು ಅದನ್ನೆಲ್ಲ ಫೋಟೋನೆಲ್ಲ ಒರೆಸ್ಕೊಂಡು ನೀವು ತುಳಸಿಯಿಂದ ಮತ್ತು ಹೂಗಳಿಂದ ನೀವು ಅಲಂಕಾರ ಮಾಡಬೇಕು. ಗಂಧ ಇಟ್ಟು ಫಸ್ಟು ಅರಿಶಿನ ಕುಂಕುಮನ ಹಚ್ಚಿ, ಗಂಧ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿದ ಮೇಲೆ ನೀವು ಕಡಲೆಕಾಳನ್ನ ರಾತ್ರಿನೇ ನೆನೆಸಿಡಬೇಕು. ನೀವು ಈ ಪೂಜೆನ ಮಾಡೋದಾದರೆ ನೀವು ಬುಧವಾರ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಸ್ನೇಹಿತರೆ. ಯಾವತ್ತು ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ಗುರುವಾರನೇ ಸ್ಟಾರ್ಟ್ ಮಾಡಬೇಕು. ಏಳು ದಿನಗಳ ಕಾಲ ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ, ನನ್ನ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ ಸ್ನೇಹಿತರೆ. ಪೂಜೆ ಮಾಡೋದ್ರಿಂದ ಯಾವೆಲ್ಲ ಫಲಗಳು ಸಿಗುತ್ತೆ ಮತ್ತು ಪೂಜೆ ಯಾವ ರೀತಿ ಮಾಡೋದು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮೊದಲಿಗೆ ನೀವು ಗುರುವಾರನೇ ಸ್ಟಾರ್ಟ್ ಮಾಡಬೇಕು ಈ ಪೂಜೆನ. ಏಳು ದಿನಗಳ ಕಾಲ ಪೂಜೆ ಮಾಡಬೇಕಾಗುತ್ತೆ. ನೀವು ಗುರುವಾರ ಪೂಜೆ ಮಾಡೋದಕ್ಕಿಂತ ಮುಂಚೆ ಬುಧವಾರ ನೈಟು ನೀವು ಕಡಲೆಕಾಳನ್ನ ನೆನೆಸ್ಕೋಬೇಕಾಗುತ್ತೆ. ಯಾಕೆಂದರೆ ಕಡಲೆಕಾಳು ಬೇಕಾಗುತ್ತೆ ಪೂಜೆ ಮಾಡಲಿಕ್ಕೆ. ನೀವು ಮೂವತ್ತೆರಡು ಕಡಲೆಕಾಳನ್ನ ಏರ್ಸಿಟ್ಕೋಬೇಕು, ನೀವು ದಾರದಲ್ಲಿ ಏರ್ಸಿಟ್ಕೋಬೇಕು, ಅದನ್ನು ಕೂಡ ಹಾಕಬೇಕಾಗುತ್ತೆ. ಹೂಗಳನ್ನೆಲ್ಲ ಹಾಕಿದ್ಮೇಲೆ ಕಡಲೆಕಾಳನ್ನು ಹಾಕಿ ಪೂಜೆ ಮಾಡಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಅನುಭವಿಸ್ತೀರ ಸ್ನೇಹಿತರೆ. ನೀವು ಯಾವುದಾದ್ರೂ ಸಾಲ ಕೊಟ್ಟಿದ್ದು ವಾಪಸ್ ಬರ್ದೇ ಇದ್ದರೆ ಖಂಡಿತ ನೀವು ಈ ಪೂಜೆ ಮಾಡೋದ್ರಿಂದ ಬರುತ್ತೆ. ಏಳು ದಿನಗಳ ಕಾಲ ಮಾಡಬೇಕು, ನೀವು ಅರ್ಧಕ್ಕೆ ನಿಲ್ಲಿಸಬೇಡಿ, ಮತ್ತು ನಿಮಗೆ ಪೂರ್ಣ ಫಲ ಸಿಗಲ್ಲ ನೀವು ಅರ್ಧಕ್ಕೆ ನಿಲ್ಲಿಸಿದ್ರೆ. ಹಾಗಾಗಿ ನೀವು ಏಳು ದಿನಗಳ ಕಾಲ ಪೂಜೆ ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡ್ತೀರ ಬ್ರಾಹ್ಮಿ ಮುಹೂರ್ತದಲ್ಲಿ, ಅದಾದಮೇಲೆ ನೀವು ಸಂಜೆ ನೀವು ಕಡಲೆಕಾಳನ್ನು ತಗೊಂಡು ನೀವು ಹಾರನ ತಗೊಂಡು ದಾರದಿಂದ ತೆಗೆದು ನೀವು ನೀವು ಕಾಮಧೇನು ಅಂದರೆ ಹಸುವಿಗಾದರೂ ಕೊಡ್ಬೋದು, ಇಲ್ಲ ಬ್ರಾಹ್ಮಣ ಬ್ರಾಹ್ಮಣಗಳಿಗಾದರೂ ಕೊಡ್ಬೋದು. ನೀವು ಯಾವುದಾದ್ರೂ ಮಾಡ್ಬೋದು. ಇದರಿಂದ ನಿಮ್ಗೆ ಒಳ್ಳೆಯ ಫಲ ಸಿಗುತ್ತೆ. ಏಳು ದಿನಗಳ ಕಾಲ ನೀವು ಈ ರೀತಿ ಪೂಜೆ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮಗೆ ರಾಘವೇಂದ್ರ ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪೂಜೆ ಮಾಡೋದು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊತೀನಿ. ಯಾಕೆಂದರೆ ಗುರುವಾರ ನೀವು ಪೂಜೆ ಮಾಡೋದ್ರಿಂದ ರಾಘವೇಂದ್ರ ಸ್ವಾಮಿಗಳು ಬೇಗ ಒಲಿತಾರೆ. ಗುರು ಬೇಗ ಒಲಿಯೋದ್ರಿಂದ ನಮ್ಮೆಲ್ಲ ಕಷ್ಟಗಳು ದೂರ ಆಗುತ್ತೆ ಸ್ನೇಹಿತರೆ. ಈ ಪೂಜೆ ಮಾಡ್ತಾ ಇರೋದ್ರಿಂದ ನೀವು ಬೆಳಗ್ಗೆ ಬೇ ಪ್ರತಿದಿನ ಏಳು ದಿನಗಳ ಕಾಲ ನೀವು ಬೇಗನೆ ಎದ್ದು ಪೂಜೆ ಮಾಡಬೇಕು. ನಿಮಗೆ ರಾಯರ ಅನುಗ್ರಹ ಕೂಡ ಸಿಗುತ್ತೆ. ನಿಂತು ಹೋದ ಕೆಲಸಗಳು ಪೂರ್ಣ ಆಗುತ್ತೆ, ಈಡೇರುತ್ತೆ ಸ್ನೇಹಿತರೆ. ನೀವು ಈ ಈ ಪೂಜೆಯನ್ನು ಮಾಡೋದ್ರ ಮೂಲಕ ನೀವು ಎಂಥ ಕಠಿಣ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ. ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ ನಿಮಗೆ. ನೀವು ಪೂಜೆ ಮಾಡಿ ಮತ್ತು ಮಂಗಳ ದೋಷ ಇರಲಿ, ಕುಜ ದೋಷ ಇರಲಿ, ಎಲ್ಲವೂ ಕೂಡ ದೂರ ಆಗುತ್ತೆ. ನೀವು ಬಯಸಿದಂತೆ ನಿಮಗೆ ನೆಮ್ಮದಿ ಕೂಡ ಸಿಗುತ್ತೆ. ಶತ್ರುಗಳ ಯಾವುದೇ ರೀತಿ ನಿಮಗೆ ಕೆಡುಕನ್ನು ಬಯಸ್ತಾ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡ್ತಾರೆ. ನೀವು ರಾಘವೇಂದ್ರ ಸ್ವಾಮಿ ನಿಮ್ಮನ್ನು ಕಾಪಾಡ್ತಾರೆ. ಅನುಗ್ರಹದಿಂದ ರಕ್ಷಣೆ ಕೂಡ ಸಿಗುತ್ತೆ. ನೀವು ಸಾಲಬಾಧೆಯಿಂದ ನರಳ್ತಾ ಇದ್ದರೆ ಈ ಪೂಜೆನ ಮಾಡಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗುತ್ತೆ. ಆಮೇಲೆ ನೀವು ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿ, ನಿಮ್ಗೆ ಹೇಳಿದ್ನಲ್ಲ ಕಡಲೆಕಾಳನ್ನು ತೆಗೆದು ನೀವು ಬ್ರಾಹ್ಮಣರಿಗೆ ಅಥವಾ ಹಸುವಿಗೆ ಕೊಟ್ಟು ನೀವು ದಾನ ಕೊಡೋದ್ರಿಂದ ನಿಮಗೆ ಎಂಥ ಸಮಸ್ಯೆ ಕೂಡ ದೂರ ಆಗಿ ನೀವು ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ನಿಮ್ಮ ಸಾಲದ ಸಮಸ್ಯೆ ಖಂಡಿತ ದೂರ ಆಗುತ್ತೆ. ಖಂಡಿತ ಮಾಡಿ ನೋಡಿ. ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮೆಲ್ಲ ರಾಘವೇಂದ್ರ ಸ್ವಾಮಿ ಅನುಗ್ರಹ ಪಡ್ಕೊಳ್ಳಿ. ಮತ್ತು ನೀವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಖಂಡಿತ ಹೋಗಲೇಬೇಕಾಗುತ್ತೆ. ಬೆಳಗ್ಗೆ ಆದರೆ ಬೆಳಗ್ಗೆ ಹೋಗಿ ಬನ್ನಿ, ಸಂಜೆ ಆದರೆ ಸಂಜೆ ಹೋಗಿ ಬನ್ನಿ. ನಿಮಗೆ ಟೈಮ್ ಯಾವುದು ಸರಿಯಾದ ಆ ಸಮಯದಲ್ಲಿ ಹೋಗಿ ನೀವು ಮಂತ್ರಾಕ್ಷನ ಮಂತ್ರಾಕ್ಷತೆಯನ್ನು ತೊಗೊಂಡು ಬಂದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ ಸ್ನೇಹಿತರೆ. ನೀವು ಮಾಡಿ ನಿನಗೆ ನಿಮ್ಮ ಸಮಸ್ಯೆ ಪರಿಹಾರ ಆದಮೇಲೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡೇ ಮಾಡ್ತಾರೆ. ಧನ್ಯವಾದಗಳು ವೀಕ್ಷಕರೇ.